ಆರ್ಥಿಕ ಶುಭಾಶಯ ಹೇಳಲಿಕ್ಕೆ ಬಯಸ್ತೇನೆ. ನಿಜವಾಗ್ಲೂ ಕೂಡ ಬೆಳಗ್ಗೆಯಿಂದ 100 ಜಾಗದಲ್ಲಿ ನಾನು ದೇವ್ರ ದರ್ಶನಕ್ಕೆ ಹೋಗಿದ್ದೆ. ಆದರೆ ಇಲ್ಲಿ ನನ್ನ ಎಲ್ಲ ಯುವಕರು, ನನ್ನೆಲ್ಲ ಅಕ್ಕ ತಂಗಿಯರು ಕೂಡ ಸೇರಿ ಈ ಗಣೇಶನನ್ನ ಒಂದು ವಿಶಿಷ್ಟವಾಗಿ, ಒಂದು ಅದ್ಧೂರಿಯಾಗಿ ಇವತ್ತು ಆಚರಣೆ ಮಾಡ್ತಕ್ಕಂಥದ್ದು ನಿಜ ಕೂಡ ಬಹಳ ಸಂತೋಷ ಅನ್ನೋ ಮಾತನ್ನು ಹೇಳ್ತಾ, ನಾನು ಮತ್ತೊಮ್ಮೆ ಎಲ್ರಿಗೂ ಕೂಡ ಆ ಗಣಪತಿ, ಆ ಗೌರಮ್ಮ ಎಲ್ರಿಗೂ ಕೂಡ ನಿಮ್ಮೆಲ್ಲರಿಗೂ ಒಳಿತು ಮಾಡಲಿ, ನಿಮ್ಮೆಲ್ಲರಿಗೂ ಆರೋಗ್ಯ ಭಾಗ್ಯ, ಐಶ್ವರ್ಯ ಎಲ್ಲವನ್ನು ಕೂಡ ಕರುಣಿಸಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ, ನಾನು ಬಂದಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಯುವಕರು ಇವತ್ತು ವಿಶೇಷವಾಗಿ ನಮಗೆ ಗೌರವವನ್ನು ಕೊಟ್ಟಿದ್ದೀರಾ. ಅದಕ್ಕೆ ನಾನು ಯಾವತ್ತೂ ಕೂಡ ನಿಮ್ಗೆ ಆಭಾರಿ ಅನ್ನೋ ಮಾತನ್ನ ಈ ಸಂದರ್ಭ ತಿಳಿಸ್ತಾ, ಮುಂದಿನ ವರ್ಷ ಇನ್ನೂ ವಿಜೃಂಭಣೆಯಿಂದ ಇದನ್ನ ನಾವೆಲ್ಲ ಸೇರಿ ಆಚರಣೆ ಮಾಡೋಣ.
ಪ್ರತೀಕಾರದ ಕಿಡಿಕುಡಿಗಳೆದಾಗಲಿ ಸಿಡಿದೆದ್ದು ಹೆಡೆಯೆತ್ತಿದ ಶೂರ, ರಣರಂಗದ ಚದುರಂಗವ ಭೇದಿಸಿ ಎದುರಾಳಿಯ ಎದೆಗೆರಗಿದ ಈಗ, ತೊಡೆತಟ್ಟಿದ ಜಗಮಂಡಲ ಸೀಳಿದ ಶೂರ ಈ ಸುಲ್ತಾನ. ಪ್ರತೀಕಾರದ ಕಿಡಿಕುಡಿಗಳೆದಾಗಲಿ ಸಿಡಿದೆದ್ದು ಹೆಡೆಯೆತ್ತಿದ ಶೂರ, ರಣರಂಗದ ಚದುರಂಗವ ಭೇದಿಸಿ ಎದುರಾಳಿಯ ಎದೆಗೆರಗಿದ ಈಗ, ತೊಡೆತಟ್ಟಿದ ಜಗಮಂಡಲ ಸೀಳಿದ ಶೂರ ಈ ಸುಲ್ತಾನ.